ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Kumbalagodu ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ ಅವಿರೋಧ ಆಯ್ಕೆ ಕುರಿತ ವಿಶೇಷ ಕಾರ್ಯಕ್ರಮ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅತ್ಯಂತ ಬಹುದೊಡ್ಡ ಪಂಚಾಯಿತಿ. 50 ಜನ ಚುನಾಯಿತ ಸದಸ್ಯರಿರ್ತಕ್ಕಂಥ ಒಂದು ದೊಡ್ಡ ಪಂಚಾಯಿತಿ ಅಧ್ಯಕ್ಷ ಸ್ಥಾನವನ್ನು ಮಾಜಿ ಉಪಾಧ್ಯಕ್ಷರಾದಂತಹ ನರಸಿಂಹಮೂರ್ತಿಯವರು ವಹಿಸಿಕೊಂಡಿದ್ದಾರೆ. ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು 3-4 ತಿಂಗಳು ಮಾತ್ರ ಅಧಿಕಾರದ ಅವಧಿ ಇರುವಂಥದ್ದು. ಏನದು, ಏನಾಯಿತು ಅನ್ನುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸಹಜವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಗಳು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತೆ. ಅಧ್ಯಕ್ಷರು ರಜಾ ಹಾಕ್ತಾರೆ, ಇಲ್ಲ ರಾಜೀನಾಮೆ ಕೊಡ್ತಾರೆ. ಉಪಾಧ್ಯಕ್ಷರು ಪ್ರಭಾರ ಅಧ್ಯಕ್ಷರ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಲ್ಲ ಅಧ್ಯಕ್ಷರು 6 ತಿಂಗಳಿಗೋ 8 ತಿಂಗಳಿಗೋ ರಾಜೀನಾಮೆಯನ್ನು ಕೊಡ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ಹೊಸಬರು ಮತ್ತೆ ಆಯ್ಕೆ ಆಗ್ತಾರೆ. ಮತ್ತೆ ರಾಜೀನಾಮೆ ಕೊಡ್ತಾರೆ, ಮತ್ತೆ ಆಯ್ಕೆ, ಮತ್ತೆ ರಾಜೀನಾಮೆ, ಮತ್ತೆ ಆಯ್ಕೆ, ಇದು ನಡ್ಕೊಂಡು ಬರ್ತಾ ಇದೆ. ಅದರ ಅರ್ಥ ಎಲ್ಲರಿಗೂ ಅಧಿಕಾರ ಸಿಗುವಂತಾಗಬೇಕು. ಮಾತುಕತೆಗಳ ಮೂಲಕವಾಗಿ ಆರಂಭದಲ್ಲಿಯೇ ಅಧಿಕಾರದ ಹಂಚಿಕೆಯ ಸೂತ್ರವಾಗಿರುತ್ತೆ. ಆ ಪ್ರಕಾರವಾಗಿ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾದಂಥ ಪಟೇಲ್ ನರಸೇಗೌಡರ ಸುಪುತ್ರ ದೇವರಾಜ್ ಪಟೇಲ್ ದೇವರಾಜ್ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆ ಕೊಟ್ಟಂಥ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಚುನಾವಣೆಯಲ್ಲಿ ನರಸಿಂಹಮೂರ್ತಿಯವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಒಂದು ಗಮನಕ್ಕೆ. ಇನ್ನೊಂದು ಅಂತಂದರೆ ಈ ನರಸಿಂಹಮೂರ್ತಿ, ಇವ್ರನ್ನ ಚಿಕ್ಕ ನರಸಿಂಹಮೂರ್ತಿ ಅಂತ ಕರೆಯೋದು ಜಾಸ್ತಿ. ಇಲ್ಲಿ ಇಬ್ಬರು ನರಸಿಂಹಮೂರ್ತಿಗಳಿದ್ದಾರೆ. ಈ ಚಿಕ್ಕ ನರಸಿಂಹಮೂರ್ತಿಯ ಯೋಗ ಯೋಗವೋ ಏನೋ ಗೊತ್ತಿಲ್ಲ, ಪಂಚಾಯಿತಿಯ ಸದಸ್ಯರಾಗ್ತಾರೆ, ತಾಲೂಕ್ ಪಂಚಾಯಿತಿಯ ಸದಸ್ಯರಾಗ್ತಾರೆ, ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗ್ತಾರೆ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗ್ತಾರೆ, ಗ್ರಾಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾಗಿ ಕೆಲ ತಿಂಗಳುಗಳ ಕಾಲ ಕಾರ್ಯವನ್ನು ನಿರ್ವಹಿಸ್ತಾರೆ. ಇದೀಗ ಪರ್ಮನೆಂಟಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಹುಶಃ ತಾಲೂಕು ಸಂಸ್ಥೆ, ತಾಲೂಕು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂಥ ಎಲ್ಲ ಸ್ಥಾನಗಳನ್ನು ಅನುಭವಿಸಿರ್ತಕ್ಕಂತಹ ಅದೃಷ್ಟವಂತ ಈ ಚಿಕ್ಕ ನರಸಿಂಹಮೂರ್ತಿ ಅವರು suddi mrudanga ಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನವನ್ನು ಕೊಟ್ಟರು. sudhi mrudangaವು ಕೂಡ ಅವರನ್ನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತು, ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿ.
ಮೊದಲದಾಗಿ ವಿಶೇಷವಾಗಿರ್ತಕ್ಕಂಥದ್ದು ನರಸಿಂಹಮೂರ್ತಿ ಅವರು ಗ್ರಾಮ ಪಂಚಾಯತ್ ಸದಸ್ಯರಾದರೆ, ತಾಲೂಕ್ ಪಂಚಾಯತ್ ಸದಸ್ಯರಾಗ್ತೀರಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ತೀರಿ, ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷ ಆಗ್ತೀರಿ, ಪ್ರಭಾರ ಅಧ್ಯಕ್ಷ ಆಗ್ತೀರಿ, ಈಗ ಅಧ್ಯಕ್ಷ ಆಗ್ತೀರಿ. ಏನಿದು ವಿಶೇಷ? ನಿಮ್ಮ ಹತ್ರ ಏನು ಮಾನದಂಡ ಇಟ್ಕೊಂಡಿದ್ರಿ ಅಥವಾ ಏನು ಚಮಕ್ ಕೊಡ್ತಾ ಇದ್ದೀರಿ?
ಈ ಆ ಥರದ್ದು ಏನಿಲ್ಲ, ಎಲ್ಲರೂ ಹೇಳೋ ಥರ ಏನು ಆ ಥರ ಚಮತ್ಕು ಏನಿಲ್ಲ. ಆದರೆ ನಮ್ಮಲ್ಲಿ ಎಲ್ಲರೂ ಪ್ರೀತಿಸಿ ನಮ್ಮ ಶಾಸಕರು ನಮ್ಮನ್ನು ಒಳ್ಳೆ ಕೆಲಸಗಾರರು ಮತ್ತು ಒಳ್ಳೆಯತನ ಹೇಳಿ ನಮ್ಮ ಎಲ್ಲ ಶಾಸಕರು ಸೇರಿ ನಮ್ಮನ್ನು ಅದೇ ಥರ ಆಯ್ಕೆ ಮಾಡ್ತಾವ್ರೆ. 25 ವರ್ಷದಿಂದ ಅಧಿಕಾರದಲ್ಲಿ ಇರೋ ಥರ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಜನ.
ಈಗ ಅಧ್ಯಕ್ಷರಾದ ಮೇಲೆ ಇನ್ನೇನು ಉಳಿದಿರೋ ಕೆಲಸ, ಯಾಕಂದರೆ ಇರ್ತಕ್ಕಂಥ ಅವಧಿ ಕೇವಲ ಒಂದು 3-4 ತಿಂಗಳು, ಅಷ್ಟರಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ?
ಉಳಿದಿರೋದು ಸ್ವಲ್ಪ ಜಲ್ಜೀವನ್ದು ಸ್ವಲ್ಪ ಎಲ್ಲ ನಮ್ಮ ಶಾಸಕರೆಲ್ಲ ಮಾಡಿದ್ದಾರೆ. ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ, ಅದು ಇವಾಗ ಪೂರ್ಣಗೊಳಿಸ್ತಾ ಇದ್ದೀವಿ. ಇನ್ನೊಂದು 2-3 ತಿಂಗಳೊಳಗೆ ಏನು ಬೇರೆ ಏನು ಕೆಲಸಗಳಿದ್ದಾವೆ ಅವೆಲ್ಲ ಸ್ವಲ್ಪ ಕಸಿನ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲನೂ ಇನ್ನೊಂದು 3-4 ತಿಂಗಳು ಎಲ್ಲ ನಮ್ಮ ಶಾಸಕರ ಒಂದು ವಿಶ್ವಾಸ ಅವ್ರ ವಿಶ್ವಾಸ ತಗೊಂಡು ಎಲ್ಲರೂ ಅವರ ಒಂದು ಆಶೀರ್ವಾದದಿಂದ ಮಾಡಿರೋದು ಮಾಡ್ತಾ ಇದ್ದೀವಿ.
ಸೋಮಶೇಖರು ಅಭಿವೃದ್ಧಿಯ ಹರಿಕಾರರು ಅಂತ ಒಂದು ನಡೀತಾನೆ ಇದೆ. ಅವರ ಅಭಿವೃದ್ಧಿಗೆ ತಕ್ಕಂತೆ ನೀವು ಹೆಜ್ಜೆ ಹಾಕ್ತೀರಾ, ಅವ್ರಿಗೆ ಒಳ್ಳೆ ಹೆಸರನ್ನು ತಂದು ಕೊಡ್ತೀರಾ?
ತರಲೇಬೇಕಲ್ಲ ಸರ್, ಅದ್ರೊಳಗೆ ಏನಿಲ್ಲ, ಎಲ್ಲರೂ ಅದ್ರೊಳಗೆ ಏನು ಹೆಲ್ಪ ಅನುಮಾನನೇ ಇಲ್ಲ. ನಾವು ಏನೇ ನಮ್ಮ ಸಾಹೇಬರು ಹಿಂಬಾಲಕರಾಗಿ ಅವ್ರ ಮುಂದೆ ಜೊತೆಲಿರ್ತೀವಿ, ಯಾವತ್ತೂ ಅಲ್ಲೇ ಅವ್ರ ಜೊತೆಲಿರ್ತೀವಿ.
ಕುಂಬಳಗೋಡು ಮಹಾಜನತೆಗೆ ಏನು ಹೇಳ್ತೀರಿ ತಾವು ಅಧ್ಯಕ್ಷರಾಗಿದ್ದೀರಿ ಈಗ?
ನಮಗೆ ಎಲ್ಲರೂ ಆಶೀರ್ವಾದ ಮಾಡೋದ್ರಿಂದ ಅವ್ರಿಗೆ ನಾವು ಋಣಾರೂಢಿಯಾಗಿರ್ತೀವಿ ಅಂತ ನಾವು ಹೇಳ್ತೀವಿ.
ನರಸಿಂಹಮೂರ್ತಿಯವರ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರೊಳಗೆ ನಾನು ಏನು ಮಾಡಬೇಕು ಅಂತಿದ್ದೇನೆ, ಏನು ಆಲೋಚನೆಗಳು ಅನ್ನುವಂಥದ್ದನ್ನು ಹೇಳಿ ಈ ಕ್ಷೇತ್ರದ ಶಾಸಕ ಎಸ್.ಟಿ. ಸೋಮಶೇಖರ್ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದರು. ಕುಂಬಳಗೋಡು ಅಂದಾಕ್ಷಣ ಎಲ್ಲರ ಗಮನ, ಎಲ್ಲರ ಚಿತ್ತ ಹೋಗುವಂಥದ್ದು ಚಿಕ್ಕರಾಜು ಅವರತ್ತ. ಈ ಚಿಕ್ಕರಾಜುರವರು ರಾಜಕೀಯ ನಾಯಕರಾಗಿ, ಸ್ಥಳೀಯ ಮುಖಂಡರಾಗಿ, ಪಂಚಾಯಿತಿಯ ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷರಾಗಿರೋ ಜೊತೆಗೆ ಆ ಒಂದು ಅರ್ಥಪೂರ್ಣವಾದ ಬೃಹತ್ ಕಟ್ಟಡದ ನಿರ್ಮಾಣದ ಪ್ರಮುಖ ರೂವಾರಿಯೂ ಚಿಕ್ಕರಾಜುವೆ. ಆದರೆ ಕಟ್ಟಡವನ್ನು ಕಟ್ಟಿದ್ರು, ಕಟ್ಟಡದ ಒಂದು ದಿವಸ ಕೂಡ ಅಧಿಕಾರವನ್ನೇನು ಅವ್ರು ನಡೆಸಲಿಲ್ಲ, ಅದರ ಅಪೇಕ್ಷೆಯನ್ನು ಇಟ್ಟುಕೊಳ್ಳಿಲ್ಲ. ಕಟ್ಟಡವನ್ನು ಅತ್ಯಂತ ಸುಂದರವಾಗಿ, ಅತ್ಯಾಧುನಿಕವಾಗಿ ಕಟ್ಟಿದ್ದಾರೆ ಅನ್ನುವಂಥದ್ದು. ಚಿಕ್ಕರಾಜರವರು ಕೂಡ ಸಹಜವಾಗಿ ಮಾತುಕತೆಗಳ ಮೂಲಕವಾಗಿ ಅಧ್ಯಕ್ಷರಾಗಿ ಆಯ್ಕೆಯನ್ನು ಮಾಡುವಂಥ ವಿಧಾನ, ಅಭಿವೃದ್ಧಿಯ ಹರಿಕಾರ ಸೋಮಶೇಖರ್ ಅವರ ಸಹಕಾರ ಇದೆ, ಏನೇನಾಗಿದೆ ಅನ್ನುವಂಥದ್ದನ್ನು suddi mrudanga ಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಶನವನ್ನು ಕೊಟ್ಟರು. ಚಿಕ್ಕರಾಜು ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿ.
ಅವರೇ, ಕುಂಬಳಗೋಡಲ್ಲಿ ಇವತ್ತು ಮತ್ತೊಂದು ಹೊಸ ಅಧ್ಯಾಯ, ಕಡೆಯಾಗಿ ಅಧ್ಯಕ್ಷ ನೇಮಕ ಮಾಡಿದರೆ. ಚಿಕ್ಕರಾಜು ಕೈ ಹಾಕಿದ್ದೆಲ್ಲವೂ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಅವತ್ತಿನ ಪ್ರತಿ ಬಾರಿ ಇದೇ ನಮ್ಮ ಹೇಳಿಕೆ, ನೀವು ಅದಕ್ಕೇನೋ ಒಂದು ಉತ್ತರ ಕೊಡ್ತೀರಿ. ಈ ಬಾರಿ ಇದು ಕಡೆಯ ಪಂಚಾಯಿತಿ ಆಗಬಹುದು, ಗ್ರೇಟರ್ ಬೆಂಗಳೂರು ಸೇರಬಹುದು ಅನ್ನುವಂಥ ಸಂದರ್ಭದೊಳಗೆ ಅಧ್ಯಕ್ಷ ಆಯ್ಕೆಯಾಗಿದೆ. ಹೇಗೆ ಅನ್ನಿಸ್ತದೆ, ಏನು ಪ್ರಯತ್ನದಲ್ಲಿ ಅವಿರೋಧ ಆಯ್ಕೆ ಮಾಡಿದ್ರು?
ಸರ್, 2020ರಲ್ಲಿ ನಾವು ಗ್ರಾಮ ಪಂಚಾಯಿತಿ ಚುನಾವಣೆಗೆ ನಿಂತು 50 ಜನ ಇರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯಿತಿ 50 ಜನ ಸಹ ಕೂಡ ನಾವು 2020ರಲ್ಲಿ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸೋಮಶೇಖರ್ ಗೌಡರು ಅವರ ನಾಯಕತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಾವು ಚುನಾವಣೆಗೆ ನಿಂತು, ನಾನು 2015ರಿಂದ 2020ರವರೆಗೂ ಅಧ್ಯಕ್ಷರಾಗಿ ಈ ಗ್ರಾಮ ಪಂಚಾಯತಿ ಚುನಾವಣೆ ಮಾಡಿದಂಥ ಅಭಿವೃದ್ಧಿ, ನಮ್ಮ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡಿದಂಥ ಅಭಿವೃದ್ಧಿಯಿಂದ 40 ಜನ, 50 ಜನದಲ್ಲಿ 40 ಜನ ಸೋಮಶೇಖರ್ ಗೌಡರ ನಾಯಕತ್ವದಲ್ಲಿ ನಾವು ಆಯ್ಕೆಯಾದೆವು. ಆಯ್ಕೆಯಾಗಿ ಇಲ್ಲಿಯ ತನಕ ಯಾರ್ಯಾರನ್ನ ಅಧ್ಯಕ್ಷರು ಉಪಾಧ್ಯಕ್ಷರಾದರೋ ಎಲ್ಲ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಕೂಡ ಒಂದೇ ಒಂದು ಕಾನ್ಸೆಪ್ಟು, ನಮ್ಮ ಕುಂಬಳಗೋಡಿಗೆ ಅಭಿವೃದ್ಧಿ ಆಗಬೇಕು ಅಂತೇಳಿ. ಆ ಅಭಿವೃದ್ಧಿ ನೋಡಿ ಸರ್ವ ಸದಸ್ಯರು ಕೂಡ ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಯ ಮುಖಂಡರುಗಳೇ ಸದಸ್ಯರುಗಳೇ ತೀರ್ಮಾನ ಮಾಡಿ ನಮ್ಮ ಸನ್ಮಾನ್ಯ ಸೋಮಶೇಖರ್ ಗೌಡ್ರಿಗೆ ಹೇಳ್ದು. 2020ರಿಂದ ಒಂದು 2.5 ವರ್ಷ 30 ತಿಂಗಳ ಅವಧಿಗೆ ಯಾರು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಅವಾಗೂ ಕೂಡ ಇದೇ ನರಸಿಂಹಮೂರ್ತಿ ಉಪಾಧ್ಯಕ್ಷರಾದರು, ಪ್ರಭಾರ ಅಧ್ಯಕ್ಷರು ಆದರು. ಆ ಸಂದರ್ಭದಲ್ಲಿ ಕ್ಯಾಟಗಿರಿ ಬರಲಿಲ್ಲ ಅಂತ ಹೇಳಿ ಮುಂದಿನ ಅವಧಿಗೆ ನಿಮ್ಮನ್ನು ಮಾಡ್ತೀವಿ ಅಂತ ಅವತ್ತೇ ಎಲ್ಲ ಸದಸ್ಯರು ಸೋಮಶೇಖರ್ ಸಾಹೇಬರು ಕೂಡ ಆ ಮಾತನ್ನು ಕೊಟ್ಟಿದ್ದರು. ಆ ಮಾತು ಕೊಟ್ಟಂಥ ಪ್ರಕಾರ ಇವತ್ತು ಅವರು ಈ ಕೊನೆಯ ಅವಧಿಗೆ ನರಸಿಂಹಮೂರ್ತಿಯವರು ಅಧ್ಯಕ್ಷರಾಗಿದ್ದಾರೆ. ಅದು ಬಿಟ್ಟರೆ ಬೇರೆ ಈ ಚುನಾವಣೆ ಗಿಮಿಕ್ಕು ಇಲ್ಲ, ಯಾವುದೂ ಇಲ್ಲ, ಈ ಮತ್ತೊಂದು ಇಲ್ಲ. ಓನ್ಲಿ ಅಭಿವೃದ್ಧಿ. ನಾವು ಏನು ಮಾತು ಕೊಟ್ಟಿದ್ದೀವೋ ಮಾತು ಪ್ರಕಾರ ನಾವು ಅವ್ರನ್ನ ಎನ್ ನರಸಿಂಹಮೂರ್ತಿಯವ್ರನ್ನ ಅಧ್ಯಕ್ಷರು ಮಾಡಿದ್ವಿ.
ಸರ್, ರಾಜಕೀಯದಲ್ಲಿ ಮಾತು ಉಳ್ಕೊಳುತ್ತೆ ಅನ್ನೋಂಥ ಸಾಧ್ಯತೆಯೇ ಇಲ್ಲ. ರಾಜಕೀಯ ಅಂದ್ರೇ ಒಂದು ರೀತಿಯ ಮೋಸ, ಅಪನಂಬಿಕೆ ಅನ್ನುವಂಥ ಕಾಲದೊಳಗೆ ಕುಂಬಳಗೋಡಲ್ಲಿ ಮಾತ್ರ ಅದು ಹೇಗೆ ಸಾಧ್ಯ ಅಂತ? ಏನು ಚಿಕ್ಕರಾಜು ಏನಾದರೂ ಮಂತ್ರದಂಡ ಇಟ್ಕೊಂಡು ಬಂದಿದ್ದೀರಾ? ಆ ಮಂತ್ರದಂಡ ಇನ್ನೂ ಮುಂದುವರಿಯುತ್ತಾ?
ಸರ್, ಯಾವುದು ಮಂತ್ರನೂ ಇಲ್ಲ, ದಂಡನೂ ಇಲ್ಲ ಸರ್. ಓನ್ಲಿ ಅಭಿವೃದ್ಧಿ. ನಮ್ಮ ಶಾಸಕರು ಅವರು ವಿಶ್ವಾಸಕ್ಕೆ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಈ ನಮ್ಮ ಶಾಸಕರು ಸೋಮಶೇಖರ್ ಸಾಹೇಬರು ಏನು ಹೇಳ್ತಾರೋ ಅದನ್ನು ಮಾಡೋಂಥ ಕೆಲಸ ಮಾಡ್ತೀವಿ. ಅವರು ಕೂಡ ಇಂಥದ್ದೇ ಆಗಬೇಕು ಅಂಥದ್ದೇ ಆಗಬೇಕು ಅಂತ ಹೇಳಲಿಕ್ಕೆ ಹೋಗಲ್ಲ. ಅವರು ಯಾರು ನಮ್ಮ ಮುಖಂಡರುಗಳು ತೀರ್ಮಾನ ಮಾಡ್ತಾರೋ, ಬಸವರಾಜ್ ತೀರ್ಮಾನ ಮಾಡಿದ್ರೆ ಬಸವರಾಜೇ, ಕೃಷ್ಣಪ್ಪ ತೀರ್ಮಾನ ಮಾಡಿದ್ರೆ ಕೃಷ್ಣಪ್ಪನವರೇ, ನಮ್ಮ ಆಸಿಫು ಕೂಡ ಅವರು ಕೂಡ ನಮ್ಮನ್ನು ಮಾಡಿ ಅಂತ ಹೇಳಿದ್ರು. ಸುಮಾರು 10ರಿಂದ 15 ಜನ ಈ ಅವಧಿಗೆ ಹೆಸರು ಕೊಟ್ಟಿದ್ದರು. ಆ ಹೆಸರು ಕೊಟ್ಟಂಥ ಸಂದರ್ಭದಲ್ಲಿ ಯಾಕೆ ಅವಿರೋಧ ಆಯ್ಕೆ ಆಯ್ತದೆ ಅಂತ ಹೇಳಿದ್ರೆ, 40 ಜನ ನಾವು ಒಗ್ಗಟ್ಟಾಗಿದ್ದೀವಿ. ಈ ಆಸಿಫು ಸೇರಿಸಿ ಸುಮಾರು 10 ಜನ ಹೆಸರು ಕೊಟ್ಟರು. 10 ಜನ ಮಾಡಲಿಕ್ಕಾಗಲ್ಲ. 10 ಜನನೇ ಸೇರಿ ಯಾರು ಹೆಸರು ಕೊಟ್ಟರೋ ಅಂಥವ್ರನ್ನ ನಾವೇ ನಮ್ಮ ಒಂದು ಮುಖಂಡರುಗಳು ಸಭೆ ಮಾಡಿ ಈ 4 ಜನನ ಆಯ್ಕೆ ಮಾಡಿದ್ವು. 4 ಜನ ಏನು ಆಯ್ಕೆ ಮಾಡಿದೀವೋ ಅದನ್ನು ಸಮಯ ಸಾಕಾಗಲಿಲ್ಲ. 3 ಜನ 100%ನ ಈಗ ಮಾಡಿದ್ದೀವಿ. ಇನ್ನೊಬ್ರಿಗೂ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅವರು ನಮ್ಮ ಕೃಷ್ಣಮೂರ್ತಿ ಅಂತೇಳಿ ಸೀನಿಯರ್ ಲೀಡ್ರು, ನಮ್ಮ ಅವ್ರಿಗೂ ಕೂಡ ಮಾತುಕತೆ ಆಗಿತ್ತು, ಪಾಪ ಅವ್ರು ಮಾಡಬೇಕಾಗಿತ್ತು. ಸಮಯ ಇಲ್ದಿರೋದ್ರಿಂದ ಇನ್ನು 2ರಿಂದ 3 ತಿಂಗಳಿಂದ ಇರೋದ್ರಿಂದ ಈಗ ತಿರ್ಗಾ ಮತ್ತೆ ಇವ್ರನ್ನ ರಾಜೀನಾಮೆ ಕೊಡಿಸಿ ಅದು ಮಾಡಿದ್ರೆ 1 ತಿಂಗಳು ಸಮಯ ಮತ್ತೆ ವೇಸ್ಟ್ ಆಗ್ತದೆ, ಅಭಿವೃದ್ಧಿ ಕುಂಠಿತ ಆಗ್ತದೆ ಅಂತ ಒಂದೇ ಒಂದು ಉದ್ದೇಶದಿಂದ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರೇ ನಿಂತು ನಮ್ಮ ಕೃಷ್ಣಮೂರ್ತಿಯವರು ಆಯಿತು, ನಮ್ಮ MLA ಅವರು ನಿಮ್ಮ ಮಾತಿಗೆ ಗೌರವವನ್ನು ಕೊಡ್ತೀವಿ ಅಂತ ಹೇಳಿ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರನ್ನ ಹೊರತುಪಡಿಸಿ 3 ಜನನ 100% ಅವಿರೋಧ ಆಯ್ಕೆ ಮಾಡಿದ್ದೀವಿ.
ಮುಂದೆ ಗ್ರೇಟರ್ ಬೆಂಗಳೂರು ಸೇರುತ್ತೆ ಅನ್ನುವಂಥ ಅಭಿಪ್ರಾಯ ಇದೆಯಾ ಅಥವಾ ಇದೇ ಕಡೆಯದ ಪಂಚಾಯಿತಿ ಅಂತ?
ಸರ್, ಗ್ರೇಟರ್ ಬೆಂಗಳೂರು ಸೇರಿಸ್ತೀವಿ ಅಂತ ಸನ್ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಈಗಾಗಲೇ ಎಲ್ಲ ಕಡೆ ಅವರು ಹೇಳಿದ್ದಾರೆ. ಈಗಾಗಲೇ GB ಆಡಳಿತಕ್ಕೆ ಬಂದಿದೆ. 198 ಏನು 198 ವಾರ್ಡಿತ್ತೋ ಅದರಲ್ಲೇ ಮಾಡಬೇಕು ಅಂತ ಹೇಳಿ ಏನು 243 250 ಮಾಡ್ತೀವಿ ಅಂತ ಹೇಳಿದರು. ಈಗೇನೋ 500 ಪಾಲಿಕೆ ಸದಸ್ಯನ ಮಾಡಬೇಕು, 5 ವಿಭಾಗ ಮಾಡಿ ಮಾಡಬೇಕು ಅಂತ ಹೇಳಿ DK Shivakumar ಅವರು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ಥರ ಏನಾದರೂ ಆದರೆ ನಮ್ಮ ಕುಂಬಳಗೋಡು ಸೇರ್ತದೆ ಅಂತ ನಮ್ಮ ಸನ್ಮಾನ್ಯ ಸೋಮಶೇಖರ್ ಗೌಡರು ಹೇಳಿದ್ದಾರೆ. ಸೇರಿದ್ರೆ ಮುಂದೆ GBA greater Bengaluru ಆಗ್ತದೆ. ಮುಂದಿನ ಏನೇನಾಗ್ತದೋ ಅಭಿವೃದ್ಧಿ ದೃಷ್ಟಿಯಿಂದ ಏನೇನಾಗಬೇಕು ಅದೆಲ್ಲವನ್ನು ನಮ್ಮ ನಾಯಕರು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನದಂತೆ ನಾವು ಮಾಡ್ತೀವಿ ಎಲೆಕ್ಷನ್.
ಚಿಕ್ಕರಾಜು ಅವರು ಹೇಳಿದ್ದನ್ನು ಕೇಳಿದ್ರಿ. ಹಾಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲಕೃಷ್ಣ ನರಸಿಂಹಮೂರ್ತಿ ಆಯ್ಕೆ ಆಗುವವರಿಗೆ ದೇವರಾಜು ರಾಜೀನಾಮೆ ಅಂಗೀಕಾರವಾದ ನಂತರ ಕೆಲ ದಿವಸಗಳ ಕಾಲ ಪ್ರಭಾರ ಅಧ್ಯಕ್ಷರಾಗಿದ್ದಂಥರು, ಈ ಹಿಂದೆಯೂ ಪ್ರಭಾರ ಅಧ್ಯಕ್ಷರಾಗಿದ್ದರು. ಹಾಗಾಗಿ ಗೋಪಾಲಕೃಷ್ಣ ಅವರ suddi mrudanga ವಿಶೇಷವಾಗಿ ಮಾತನಾಡಿಸ್ತಾ ಹೇಳ್ತೀನಿ, ನೀವು ಪ್ರಭಾರ ಅಧ್ಯಕ್ಷರಾಗಿಯೇ ಸಂತಸವನ್ನು ಪಟ್ಟುಕೊಂಡು ಬಿಟ್ಟಿದ್ದೀರಾ, ಪರ್ಮನೆಂಟ್ ಅಧ್ಯಕ್ಷರಾಗಿ ಆಗಲಿಲ್ಲವಲ್ಲ, ನೋವಿದೆಯಾ ಅನ್ನುವಂಥದ್ದಕ್ಕೆ ಅವ್ರು ಏನು ಉತ್ತರ ಕೊಟ್ಟರು ಅನ್ನುವಂಥದ್ದನ್ನು ಕೇಳಿ.
ಉಪಾಧ್ಯಕ್ಷರಾಗಿದ್ದೀರಿ. ಪಟೇಲ್ ನರಸೇಗೌಡರ ಕಾಲದಿಂದಲೂ ಕೂಡ ಕುಂಬಳಗೋಡು ಅಂದರೆ ಗೋಪಾಲಕೃಷ್ಣ ಒಂದು ರೀತಿ ಎರಡು ಜೀವ ಅನ್ನಂಗಿದ್ದಂಥದ್ದು, ಒಂದು ದೇಹ ಅನ್ನುವಂಥದ್ದು. ಈಗ ಉಪಾಧ್ಯಕ್ಷರಾದರೆ ಪ್ರಭಾರ ಅಧ್ಯಕ್ಷರೇ ಆಗ್ತಾ ಇದ್ದೀರಿ. ಒಂದು ಸಲ ಅಧ್ಯಕ್ಷ ಆಗ್ಲಿಕ್ಕೆ ಆಗಲಿಲ್ವ ನಿಮಗೆ? ಅದೆಲ್ಲರೂ ನೋವಿದೆಯಾ ಅಥವಾ ಇದಾಗಿರೋಂಥ ಸಂತೋಷ ಇದೆಯಾ? ಪ್ರಾಮಾಣಿಕವಾಗಿ ಹೇಳಿ.
ಇಲ್ಲ, ಕುಂಬಳಗೋಡು ಗ್ರಾಮ ಪಂಚಾಯತಿನಲ್ಲಿ ಒಬ್ಬ ಮಾಮೂಲು ಸದಸ್ಯನಾಗೋದೇ ಕಷ್ಟ. ಒಬ್ಬ ಸದಸ್ಯನಾಗಬೇಕು ಅಂದ್ರೇ ಇಲ್ಲಿ ಜನಗಳ ವಿಶ್ವಾಸ ಪಡೆಯೋದು. ಯಾಕೆಂದರೆ ನಮ್ಮ ದೊಡ್ಡ ಪಂಚಾಯತಿ, ಈ ಪಂಚಾಯತಿನ ಒಂದು ಸದಸ್ಯ ಆದರೆ ಅದೇ ಒಂದು ನಾಯಕತ್ವ ಇದ್ದರೆ ಮಾತ್ರ ಸಾಧ್ಯ. ಹಂಗಿರೋದ್ರಿಂದ ನಮ್ಗೆ ಉಪಾಧ್ಯಕ್ಷನ ಅವಕಾಶ ಕೊಟ್ಟು 2.5 ವರ್ಷ ಒಂದು ಎಲ್ಲ ಪಂಚಾಯತಿ 50 ಜನ ಸದಸ್ಯರು, ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷ ಚಿಕ್ಕರಾಜರವರು, ದೇವರಾಜರವರು, ನರಸಿಂಹಮೂರ್ತಿಯವರು, ಇಲಿಯಾಸ್ರವರು ಮತ್ತು ಆಸಿಫ್ರವರು ಮತ್ತು ಅನೀಸ್ರವರು, ಹೀಗೆ ಅನೇಕ ಜನ ಹಿರಿಯ ನಾಗರಿಕರೆಲ್ಲ ಇವರು ನಮ್ಮ ಸದಸ್ಯರುಗಳು ನಮಗೆ ಭಾಳ ಚೆನ್ನಾಗಿ ಒಂದು ಸಹಕಾರವನ್ನು ಕೊಟ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ನಮಗೆ ಇರುವಂಥ ಒಂದು ಸ್ಥಾನನೇ ನಮ್ಗೆ ಅಧ್ಯಕ್ಷ ಸ್ಥಾನ ಅಂತ ತಿಳ್ಕೊಂಡು ನಾನು ಜನಗಳಿಗೆ ಏನು ಸೇವೆ ಮಾಡ್ಬೋದೋ ಅದು ಮಾಡೋದಕ್ಕೆ ಸದಾ ಸಿದ್ಧ ಇದ್ದೀನಿ ಅಂತ ಹೇಳ್ತೀನಿ.
ಈ ಅವಧಿ ಕಡೆಯದು ಅಂತಕ್ಕಂಥದ್ದು ಒಟ್ಟಾರೆಯಾಗಿ ಮುಂದೆ ಗ್ರೇಟರ್ ಬೆಂಗಳೂರಿಗೆ ಹೋಗ್ಬೋದು ಅಥವಾ ಪಂಚಾಯತಿನ ಮುಂದುವರಿಬೋದು, ಗೊತ್ತಿಲ್ಲ. ರಾಜಕೀಯವಾಗಿ ಆಡಳಿತಾತ್ಮಕವಾಗಿ ನೀವು ಮುಂದಿನ ನಿರ್ಧಾರಗಳೇನು, ಏನು ಅನ್ಸುತ್ತೆ?
ಏನಿಲ್ಲ, ನಾವು ಸನ್ಮಾನ್ಯ ಸೋಮಶೇಖರ್ ಅವರ ಒಂದು ಅನುಯಾಯಿಯಾಗಿ ಅವತ್ತಿಂದನೂ ಅವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅವ್ರು ಏನು ಹೇಳ್ತಾರೋ ಅದರಂತೆ ಮುಂದೆ ನಡ್ಕೊಂಡು ಹೋಗ್ತೀವಿ. ಮುಂದೆ ಇದು ನಮ್ಮದು ಕಾರ್ಪೊರೇಷನ್ ಸೇರಿಕೊಂಡು ಏನಾದರೂ BB ಇದಕ್ಕೆ ಸೇರಿಕೊಂಡ್ರೆ ನಮ್ಮ ಗ್ರೇಟರ್ ಬೆಂಗಳೂರು ಏನೋ ಆಯಿತು ಅಂದರೆ ನಮ್ಮದು ಒಂದು ಕುಂಬಳಗೋಡು ಒಂದು ವಾರ್ಡ್ ಆಗುತ್ತೆ. ಅಲ್ಲಿ ಯಾವ ಕ್ಯಾಟಗರಿ ಬರ್ತದೋ ಅಲ್ಲಿ ನಮ್ಮ ನಾಯಕರಲ್ಲಿ ಯಾರನ್ನ ಒಬ್ಬರನ್ನ ಆಯ್ಕೆ ಮಾಡಿ ಅವರನ್ನು ನಾವು ಕಾರ್ಪೊರೇಷನ್ ಕಳಿಸೋವಂಥ ಕೆಲಸ ಮಾಡ್ತೀವಿ.
2.5 ವರ್ಷ ಉಪಾಧ್ಯಕ್ಷರಾಗಿದ್ರಿ, ಪ್ರಾಮಾಣಿಕವಾಗಿ ಇಲ್ಲಿ ಅಭಿವೃದ್ಧಿ ಆಗಿದೆಯಾ, ಇನ್ನೇನಾರು ಬಾಕಿ ಇದೆಯಾ?
ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿ ನೀವು ನೋಡ್ದಂಗೆನೇ ಇದು ಅಭಿವೃದ್ಧಿ ಮಟ್ಟದಲ್ಲಿ ಇರುವಂಥದ್ದು. ಬೇರೆ ಪಂಚಾಯತಿಗೆ ಹೋಲಿಸಿದ್ರೆ ನಮ್ಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಲ್ಲಿ ಒಂದು ನಾಗರಿಕ ಸೌಲಭ್ಯಗಳು ಎಲ್ಲವನ್ನು ನಾವು ಕೊಟ್ಟಿದ್ದೀವಿ. ನೀರಿರ್ಬೋದು, ಒಂದು ಇದಿರ್ಬೋದು, ವಸತಿ ಇರ್ಬೋದು, ಮತ್ತು UGD ಇರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಅನುಕೂಲಗಳು, ಇಂಥದ್ದು ಇಲ್ಲ ಅನ್ನೋಂಗಿಲ್ಲ. ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಾವು ಏನು ಅನುದಾನಗಳನ್ನು ಬಳಸ್ಕೊಂಡು ಮಾಡೋಕ್ಕೆ ಸಾಧ್ಯನೋ ಎಲ್ಲ 50 ಜನ ಸದಸ್ಯರುಗಳು ಒಮ್ಮತದಿಂದ ಒಂದು ಮೀಟಿಂಗ್ ಮಾಡಿ ನಾವು ಏನೇನು ಅವಶ್ಯಕತೆ ಇದೆ ಜನಗಳಿಗೆ ಅದನ್ನು ಫಸ್ಟು ನಾವು ತೊಗೊಳ್ತೀವಿ. ನಂತರ ನಮ್ಮ ಕೈಲಿ ಆಗದೆ ಇರೋದು ಹೆಚ್ಚಿನ ಅನುದಾನ ಬೇಕು ಅಂದರೆ ಮಾನ್ಯ ಶಾಸಕರ ಗಮನಕ್ಕೆ ತಂದು ರಸ್ತೆಗಳನ್ನು, ಚರಂಡಿಗಳನ್ನು, ಈ ಥರ ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಇವತ್ತು ನೋಡ್ಬೋದು. ಹಾಸ್ಪಿಟಲ್ ಇದೆ ನಮ್ಮ ಪಂಚಾಯತಿನಲ್ಲಿ, ಪೊಲೀಸ್ ಸ್ಟೇಷನ್ ಇದೆ ನಮ್ಮ ಪಂಚಾಯತಿನಲ್ಲಿ, ಸ್ಮಶಾನ ಇದೆ ಮತ್ತು ಶಾಲೆ ಇದೆ. ನಮ್ಗೆ ಏನು ಅನುಕೂಲಗಳು ಬೇಕೋ ಎಲ್ಲನೂ ನಮ್ಮ ಪಂಚಾಯತಿಲಿ ಇದೆ. ನಮ್ಮ ಪಂಚಾಯತಿನಲ್ಲಿ ಇಂಥದ್ದು ಕೊರತೆ ಅನ್ನೋದು ಏನಿಲ್ಲ. ಈಕ್ವಲ್ ಟು BBMP ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅಂದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ತೀವಿ.
ದಿವಸ ಎನ್ ನರಸಿಂಹಮೂರ್ತಿಯವರು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಎಸ್ ಟಿ ಸೋಮಶೇಖರ್ ಅವರ ಆಶೀರ್ವಾದ, ಚಿಕ್ಕರಾಜುರವರು ಹಾಗೂ ದೇವರಾಜರವರು, ವಿ ನಂಜಪ್ಪನವರು ಸಹಕಾರದಿಂದ ಎಲ್ಲ ಗ್ರಾಮ ಪಂಚಾಯಿತಿ 50 ಜನ ಸರ್ವ ಸದಸ್ಯರು ಸಹಕಾರದಿಂದ ಇವತ್ತು ಅವರು ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನು ಮುಂದಿನ ಅಧಿಕಾರ ಸಿಕ್ಕಲಿ ಅಂತ ನಾವು ಕೇಳ್ಕೊತೀವಿ.
ಒಟ್ಟಾರೆಯಾಗಿ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಏನು ಹೇಳಿದ್ರು ಅಂತ ಕೇಳಿದ್ರಿ. ನರಸಿಂಹಮೂರ್ತಿಯವರ ಅಧ್ಯಕ್ಷರಿಗೆ ಆಯ್ಕೆಯಾದ ಸಂದರ್ಭದೊಳಗೆ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಆಗಮಿಸಿ ಅವರನ್ನು ಶುಭ ಹಾರೈಸಿದರು. ಇರುವಂಥ ಸಮಯದೊಳಗೆ ಉತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಾಗಲಿ ಎನ್ನುವಂಥ ಒಂದಷ್ಟು ಅಭಿನಂದನೆಯ ಮಾತುಗಳನ್ನು ಕೂಡ ಆಡಿದ್ರು. ಅದರ ವಿವರವನ್ನು, ಅದರ ಛಾಯಾಚಿತ್ರ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ರಾಜೀನಾಮೆ ಕೊಟ್ಟಂತಹ ದೇವರಾಜು ಮಾತಿಗೆ ಮಣಿದು ರಾಜೀನಾಮೆಯನ್ನು ಕೊಟ್ಟರು. ಅವರ ಅವಧಿಯಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ದೇವರಾಜರವರು ಮಾಡಿದ್ದಾರೆ. ತಂದೆಯನ್ನು ನೋಡಿ ನೋಡಿ ಕಲಿತಂಥ ದೇವರಾಜು ಅವರ ಗರಡಿಯಲ್ಲಿಯೇ ಪಳಗಿದ್ದರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥ ಚಿಂತನೆಯನ್ನು ಇಟ್ಟುಕೊಂಡು ಸೋಮಶೇಖರ್ ಸಹಕಾರದಿಂದ ಕಾರ್ಯವನ್ನು ದೇವರಾಜವರು ನಿರ್ವಹಿಸಿದರು. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ನರಸಿಂಹಮೂರ್ತಿ ಅವಿರೋಧವಾಗಿ ಅಧ್ಯಕ್ಷ ಆಯ್ಕೆಯಾದಂಥ ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತು ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.